ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಕಂಪ್ಯೂಟರ್ ಕ್ವಶನ್ಸ್ಗಳನ್ನು ನೋಡೋಣ. ಈ ಎಲ್ಲ ಪ್ರಶ್ನೆಗಳು ಕೂಡ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಲಾದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳಾಗಿದ್ದು, ವಿಡಿಯೋವನ್ನು ಪ್ರಾರಂಭದಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಅಕ್ಷರ, ಆಕೃತಿ ಮತ್ತು ಛಾಯಾಚಿತ್ರಗಳನ್ನು ಡಿಜಿಟಲ್ ರೂಪದಲ್ಲಿ ಗಣಕಯಂತ್ರಕ್ಕೆ ನೀಡುವ ಸಾಧನ. ನೋಡಿ, ಡಿಜಿಟಲ್ ರೂಪದಲ್ಲಿ ಅಂತ ಹೇಳುತ್ತೆ. ಸೊ ಅಕ್ಷರ, ಆಕೃತಿ ಮತ್ತು ಛಾಯಾಚಿತ್ರಗಳನ್ನು, ಫೋಟೋಸ್ಗಳನ್ನು ಡಿಜಿಟಲ್ ರೂಪದಲ್ಲಿ ಗಣಕಯಂತ್ರಕ್ಕೆ ನೀಡುವ ಸಾಧನ ಯಾವುದು ಅಂತೇಳಿ. ಸರಿಯಾದ ಉತ್ತರ scanner. Option C is the right answer. ಒಬ್ಬ ವ್ಯಕ್ತಿ ಕುರಿತ ವ್ಯಕ್ತಿಯ ಶಾರೀರಿಕ ಮಾಹಿತಿಯನ್ನು ಪಡೆಯುವಂತಹ ಮತ್ತು ಅದನ್ನು ಗಣಕಯಂತ್ರದಲ್ಲಿ ಸಂಗ್ರಹಿಸುವ ಸಾಧನ ಯಾವುದು? ಸರಿಯಾದ ಉತ್ತರ biometric. Option D is the right answer. ಸ್ನೇಹಿತರೆ, ನಾವು ಆಧಾರ್ ಕಾರ್ಡ್ ಮಾಡಿಸುವ ಸಂದರ್ಭದಲ್ಲಿ, ಆಧಾರ್ ಕಾರ್ಡ್, ವೋಟರ್ ID ಮಾಡುವ ಸಂದರ್ಭದಲ್ಲಿ ನಮ್ಮ ಕಣ್ಣುಗಳ ಮತ್ತು ನಮ್ಮ ಹೆಬ್ಬೆರಳು ಗುರುತಿನ ಒಂದು ಮಾಹಿತಿಯನ್ನು ಪಡೀತಾವಲ್ಲ. ಸೊ ಈ ರೀತಿ ಶಾರೀರಿಕ ಮಾಹಿತಿಯನ್ನು ಪಡೆಯುವಂತಹ ಮತ್ತು ಅದನ್ನು ಗಣಕಯಂತ್ರದಲ್ಲಿ ಸಂಗ್ರಹಿಸುವ ಸಾಧನ ಯಾವುದು ಕೇಳಿದ್ರೆ ಬಯೋಮೆಟ್ರಿಕ್ ಅಂತೀವಿ. ಇತ್ತೀಚೆಗೆ ಅನೇಕ ಆಫೀಸ್ಗಳಲ್ಲಿ ಕೂಡ ಬಯೋಮೆಟ್ರಿಕ್ ಅಟೆಂಡೆನ್ಸನ್ನು ಕೂಡ ಹಾಕಲಾಗ್ತಾ ಇದೆ. ವ್ಯಕ್ತಿಯೇ ಬಂದು ತನ್ನ ಹೆಬ್ಬೆರಳು ಗುರುತನ್ನು ನೀಡೋದ್ರ ಮೂಲಕ ಅಟೆಂಡೆನ್ಸ್ ಹಾಕುವಂಥ ಒಂದು ವಿಧಾನ ಇದು. ಸೊ ಇದಕ್ಕೆ ಬಯೋಮೆಟ್ರಿಕ್ ಅಂತ ಕರಿತೀವಿ. ಈ ಕೆಳಗಿನವುಗಳಲ್ಲಿ ಯಾವ ಸಾಧನವು ಬಳಕೆದಾರನಿಂದ ಮಾಹಿತಿಯನ್ನು ಸ್ವೀಕರಿಸುತ್ತೆ? ಸರಿಯಾದ ಉತ್ತರ ಇನ್ಪುಟ್ ಡಿವೈಸ್. ಇನ್ಪುಟ್ ಡಿವೈಸ್ ಅಂದರೆ ಅದು ಏನಂದರೆ, ಈ ಸಾಧನ ಬಳಕೆದಾರನಿಂದ ಮಾಹಿತಿಯನ್ನು ಸ್ವೀಕರಿಸುವಂಥದ್ದು input device. Option B is the right answer. ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದ ಯಾವುದು? ಸರಿಯಾದ ಉತ್ತರ ನೆಟ್ವರ್ಕ್ ಇಂಟರ್ಫೇಸ್ ಕಾರ್ಡ್ ಇದೆಯಲ್ಲ, ಇದು ಗುಂಪಿಗೆ ಸೇರದ ಪದ. ನೋಡಿ, ಕೀಬೋರ್ಡ್ ಇರ್ಬೋದು, ಮೌಸ್ ಇರ್ಬೋದು, ಜಾಯ್ಸ್ಟಿಕ್ ಇರ್ಬೋದು, ಇವೆಲ್ಲವೂ ಕೂಡ ಕಂಪ್ಯೂಟರ್ ರಿಲೇಟೆಡ್ ವರ್ಡ್ಸ್ ಆಗಿದೆ. ನೆಟ್ವರ್ಕ್ ಇಂಟರ್ಫೇಸ್ ಕಾರ್ಡ್ ಇದೆಯಲ್ಲ, ಇದು ಕಂಪ್ಯೂಟರ್ನ ರಿಲೇಟೆಡ್ ವರ್ಡ್ ಆಗಿದ್ರು ಕೂಡ ಇದು ನೆಟ್ವರ್ಕ್ ರಿಲೇಟೆಡ್ ಒಂದು ವರ್ಡ್ ಆಗಿದೆ. Option B is the right answer. Light pen ಕೆಳಗಿನ ಯಾವ ಸಾಧನವಾಗಿದೆ? ಸರಿಯಾದ ಉತ್ತರ ಇದೊಂದು optical input device, optical input ಸಾಧನವಾಗಿದೆ. Option B is the right answer, light pen. Function ಒಳಗೆ ಮತ್ತೊಂದು ಫಂಕ್ಷನ್, ಇದರ ಹೆಸರು ಏನಂತೇಳಿ ಕರಿತೀವಿ? ಫಂಕ್ಷನ್ ಒಳಗೆ ಇನ್ನೊಂದು ಫಂಕ್ಷನ್ ಇದ್ರೆ ಅದಕ್ಕೆ ನೆಸ್ಟೆಡ್ ಫಂಕ್ಷನ್ ಅಂತ ಕರಿತೀವಿ, ನೆಸ್ಟೆಡ್ ಫಂಕ್ಷನ್. ಈ ಸಾಧನವು ಮಾಹಿತಿಯನ್ನು ಸಂಗ್ರಹಿಸಿ CPUಗೆ ಕಳುಹಿಸುತ್ತದೆ. ತುಂಬ ಸರಿ ಕೇಳಿದ್ದಾರೆ ಇದನ್ನು. ಸರಿ ಉತ್ತರ ಇನ್ಪುಟ್. ಇನ್ಪುಟ್ ಸಾಧನ ಮಾಹಿತಿಯನ್ನು ಸಂಗ್ರಹಿಸಿ CPUಗೆ, ಕಂಟ್ರೋಲ್ ಪ್ರೊಸೆಸಿಂಗ್ ಯೂನಿಟ್ಗೆ ಕಳಿಸುತ್ತೆ. Option A is the right answer.
ಈ ಕೆಳಗಿನವುಗಳಲ್ಲಿ ಯಾವುದು ಧ್ವನಿ ಮುದ್ರಕ ಸಾಧನವಾಗಿದೆ? ಧ್ವನಿಯನ್ನು ರೆಕಾರ್ಡ್ ಮಾಡುವಂಥ ಒಂದು ಮುದ್ರಕ ಸಾಧನವಾಗಿದೆ. ಸರಿಯಾದ ಉತ್ತರ microphone. Option A is the right answer. Joystick ಸಾಧನದಲ್ಲಿ ವಿದ್ಯುತ್ ಸಂಕೇತವನ್ನು ಉಂಟು ಮಾಡುವ ಜಾಗ ಯಾವುದು? ಸರಿಯಾದ ಉತ್ತರ rotating ball. Option C is the right answer. ಪ್ರಮಾಣಬದ್ಧ ಕೀಬೋರ್ಡ್ನಲ್ಲಿ ಇರುವಂತಹ ಸಿಂಧು ಆಗಿರುವಂತಹ ಕೀಗಳು ಯಾವುದು? ಯಾವ ಕೀಗಳನ್ನು ಸಿಂಧು ಆಗಿರುವಂತಹ ಕೀಗಳು ಅಂತ ನಾವು ಕರಿತೀವಿ? ಸರಿಯಾದ ಉತ್ತರ ಮೇಲಿನ ಎಲ್ಲವೂ. Option D is the right answer. ಅಂದರೆ ಕಾರ್ಯನಿರ್ವಹಣಾ ಕೀ, ಸಂಖ್ಯಾ ಕೀ, ವಿಮೋಚನಾ ಕೀ ಇವೆಲ್ಲವೂ ಕೂಡ ಪ್ರಮಾಣಬದ್ಧವಾದ ಕೀಬೋರ್ಡ್ನಲ್ಲಿ ಸಿಂಧು ಆಗಿರುವಂತಹ ಕೀಗಳಾಗಿವೆ. ಗಣಕಯಂತ್ರಕ್ಕೆ ನೀಡುವ ದತ್ತಾಂಶವನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಇದಕ್ಕೆ ಆಗಮ ಅಂತೇಳಿ ಕರೀತಾರೆ. ಗಣಕಯಂತ್ರಕ್ಕೆ ನೀಡುವಂಥ ದತ್ತಾಂಶಕ್ಕೆ ಆಗಮ ಅಂತೇಳಿ ಕರೀತಾರೆ. Option B is the right answer. Parallel port ಒಂದು ಬಾರಿಗೆ ಎಷ್ಟು ಬಿಟ್ಗಳನ್ನು ವರ್ಗಾಯಿಸುತ್ತೆ? ಸರಿಯಾದ ಉತ್ತರ ಒಟ್ಟು 8 ಬಿಟ್ಗಳನ್ನು ಇದು ವರ್ಗಾಯಿಸುತ್ತೆ parallel port. Option C is the right answer. Serial port ಒಂದು ಬಾರಿಗೆ ಎಷ್ಟು ಬಿಟ್ಟುಗಳನ್ನು ವರ್ಗಾಯಿಸುತ್ತೆ? ಸೊ ಸೀರಿಯಲ್ ಬಿಟ್ಗೆ ಮತ್ತು ಪ್ಯಾರಲಲ್ ಬಿಟ್ಗೆ ಇರುವಂಥ ವ್ಯತ್ಯಾಸವೇ ಇದು. ಸೀರಿಯಲ್ ಬಿಟ್ ಒಂದು ಬಾರಿಗೆ ಒಂದು ಬಿಟ್ಟನ್ನು ವರ್ಗಾಯಿಸಿದರೆ, ಪ್ಯಾರಲಲ್ ಬಿಟ್ ಒಂದು ಬಾರಿಗೆ 8 ಬಿಟ್ಗಳನ್ನು ವರ್ಗಾಯಿಸುತ್ತೆ. ಗಣಕಯಂತ್ರಕ್ಕೆ ಮುಖ್ಯ ವಿದ್ಯುತ್ ಸ್ವಿಚ್ನಿಂದ ವಿದ್ಯುತ್ತನ್ನು ವರ್ಗಾವಣೆ ಮಾಡುವಂಥ ಘಟಕ ಅಂಶ ಯಾವುದು? ಸರಿಯಾದ ಉತ್ತರ SMPS. Option B is the right answer. SMPS ಇದು ವಿದ್ಯುತ್ತನ್ನು ಯಾವ ರೀತಿಯಾಗಿ ಪರಿವರ್ತಿಸುತ್ತೆ ಅಂತ ಕೇಳಿದ್ದಾರೆ. ಆ್ಯಕ್ಚುಲಿ SMPS ಇದೆಯಲ್ಲ, ಇದು ವಿದ್ಯುತ್ತನ್ನು AC ಇಂದ DCಗೆ ಪರಿವರ್ತನೆ ಮಾಡುತ್ತೆ. Option A is the right answer. ಸಾಮಾನ್ಯವಾಗಿ ಬಳಸುವ ಆಗಮನಾಂಗಗಳು ಯಾವುವು? ಸರಿಯಾದ ಉತ್ತರ ಸಾಮಾನ್ಯವಾಗಿ ನಾವು ಕೀಬೋರ್ಡ್ ಮತ್ತು ಮೌಸನ್ನು ಆಗಮನಾಂಗವಾಗಿ ಬಳಸ್ತೀವಿ. Option D is the right answer. ಇವುಗಳಲ್ಲಿ ವಿಭಿನ್ನವಾಗಿದ್ದನ್ನು ಗುರುತಿಸಿ. ಸರಿಯಾದ ಉತ್ತರ ಇದರಲ್ಲಿ ವಿಭಿನ್ನವಾಗಿರೋದು, ಕೊಟ್ಟಿರುವಂಥ ಆಪ್ಷನ್ಸ್ ಅಲ್ಲಿ ವಿಭಿನ್ನವಾಗಿರೋದು paragraph printer. Option D is the right answer, paragraph printer. ಈ ಕೆಳಗಿನವುಗಳಲ್ಲಿ ಯಾವುದು ಔಟ್ಪುಟ್ ಡಿವೈಸ್ ಅಲ್ಲ? ಸರಿಯಾದ ಉತ್ತರ ಎ ಮತ್ತು ಬಿ ಇವೆರಡೂ ಕೂಡ ಔಟ್ಪುಟ್ ಡಿವೈಸ್ಗಳಲ್ಲ. Option D is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಇನ್ಪುಟ್ ಸಾಧನವಲ್ಲ, ಇನ್ಪುಟ್ ಡಿವೈಸ್ ಅಲ್ಲ ಅಂತ ಕೇಳಿದರೆ ಸರಿಯಾದ ಉತ್ತರ ಪ್ರೊಜೆಕ್ಟರ್. ಮೈಕ್ರೋಫೋನ್ ಇರ್ಬೋದು, OCR ಇರ್ಬೋದು, ಟಚ್ ಸ್ಕ್ರೀನ್ ಇವೆಲ್ಲವೂ ಕೂಡ ಇನ್ಪುಟ್ ಡಿವೈಸ್ಗಳು. ಬಟ್ ಪ್ರೊಜೆಕ್ಟರ್ ಇದೆಯಲ್ಲ, ಇದು output device. Option A is the right answer. ಕಾಗದ ಮುದ್ರಣ ನೀಡುವ ಕಂಪ್ಯೂಟರ್ ಟರ್ಮಿನಲ್ನ ಹೆಸರೇನು? ಸರಿಯಾದ ಉತ್ತರ ಹಾರ್ಡ್ ಪ್ರತಿಯ terminal. Option C is the right answer.
ಡಾಟ್ ಮ್ಯಾಟ್ರಿಕ್ಸ್ ಎಂಬುದು ಒಂದು ಏನಾಗಿದೆ? ಸರಿಯಾದ ಉತ್ತರ, ಡಾಟ್ ಮ್ಯಾಟ್ರಿಕ್ಸ್ ಇದೆಯಲ್ಲ, ಬೇಸಿಕಲಿ ಇದೊಂದು ಮುದ್ರಕವಾಗಿದೆ. Option B is the right answer. Laser ಮುದ್ರಕದಲ್ಲಿ ಬಿಂಬವನ್ನು ಕಾಗದಕ್ಕೆ ವರ್ಗಾಯಿಸುವ ಸಾಧನ ಯಾವುದು? ಸರಿಯಾದ ಉತ್ತರ laser. Option A is the right answer. ಇವುಗಳಲ್ಲಿ ಗುಂಪಿಗೆ ಸೇರದ ಮುದ್ರಕವನ್ನು ಆರಿಸಿ ಅಂತ ಕೇಳ್ತಾರೆ. ಸರಿಯಾದ ಉತ್ತರ laser printer. Option C is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಲೇಸರ್ ಮುದ್ರಣದಲ್ಲಿ ಬಿಂಬವನ್ನು ಕಾಗದಕ್ಕೆ ವರ್ಗಾಯಿಸುವ ಸಾಧನ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ: ಲೇಸರ್, ರೋಲರ್, ಡ್ರಮ್, ಟೋನರ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.